ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಬಂದು Thrusday vlog ಮಾಡ್ತಾಯಿದ್ದೀನಿ. Thursday morning almost five thirty ಆಗಿದೆ. ಇವತ್ತು ನಾನು ಧನುರ್ಮಾಸ ಮಾಡ್ತಿರೋದ್ರಿಂದ ಆಲ್ಮೋಸ್ಟ್ ಬೇಗನೆ ಇದೆಲ್ಲ ಪೂಜೆ ಮಾಡಿಕೊಂಡು ನಾನು ದೇವಸ್ಥಾನಕ್ಕೆ ಹೋಗಿ ಬರೋದು. ಹಾಗಾಗಿ ಇವತ್ತು ಕೂಡ ಎವ್ರಿ ಥರ್ಸ್ಡೇನೂ ಕೂಡ ಇದೇ ಥರ ಪ್ರೊಸೆಸ್ ಇರುತ್ತೆ ನಂದು. ನನ್ನ ನಮ್ಮ ಮನೆ ದೇವ್ರ ವಾರ ಬಂದು ಶನಿವಾರ. ನಾನು ಕಳಸ ಎಲ್ಲ ತೆಗೆಯೋದಾದರೆ ಶನಿವಾರ ಮಾತ್ರ ತೆಗೆಯೋದು. ಇಲ್ಲ ಅಂತ ಅಂದರೆ ನನಗೆ ಗುರುವಾರ ನಾನು ಪೂಜೆ ಮಾಡೋದ್ರಿಂದ ನನಗೆ ನನ್ನ ರಾಯರು ತುಂಬ ಇಷ್ಟ ಆಗಿರೋದ್ರಿಂದ ರಾಯರಿಗೆ ಅವತ್ತು ರಾಯರ ಫೋಟೋಯಿಂದ ಇಡ್ಬೋದು, ರಾಯರದು ಮೂರ್ತಿಯಿಂದ ಇಡ್ಬೋದು, ಎಲ್ಲ ಕೂಡ ದೀಪಗಳು ಎಲ್ಲನೂ ಕೂಡ ತೆಗೆದು ಕ್ಲೀನ್ ಮಾಡಿಯೇ ನಾನು ಗುರುವಾರದೊತ್ತು ಪೂಜೆ ಮಾಡುವಂಥದ್ದು. ಎಲ್ಲನೂ ಕೂಡ ವಿಗ್ರಹದಿಂದ ಹಿಡಿದು ದೀಪ ಹಿಡಿದು ಎಲ್ಲ ಕೂಡ ನಾನಲ್ಲಿ ಸಾಯಿಬಾಬನ ವಾರನೂ ಕೂಡ ಗುರುವಾರ, ಹಾಗಾಗಿ ಅಲ್ಲಿ ಎಲ್ಲನೂ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ನಾನು ಫಸ್ಟೇ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಆಮೇಲೆ ದೇವರಿಗೆ ಅಲಂಕಾರ ಮಾಡೋಕ್ಕೆ ಶುರು ಮಾಡಿರೋದು. ನಾರ್ಮಲಾಗಿ ಎವ್ರಿ ಥರ್ಸ್ಡೇ ಇದೇ ಥರ ರೊಟೀನ್ ಇರುತ್ತೆ. ಬೆಳಗ್ಗೆನೇ ಮಾಡ್ತಾ ಇರೋದ್ರಿಂದ ನನಗೆ ತುಳಸಿನ ಆವಾಗ ತರಿಸಿರ್ ತರಿಸಿರಲಿಲ್ಲ ನಾನು. ನನಗೆ ಸ್ವಲ್ಪ ಟೈಮ್ ಆಗಬೇಕು ತರಿಸೋದಕ್ಕೆ, ಅಲ್ಲಿ ಮಾರ್ತಾ ಇರೋದಿಲ್ಲ. ಹಾಗಾಗಿ ನಾನು ಒಂದೊಂದು ಸತಿ ತುಳಸಿ ಇಡ್ತೀನಿ, ಕೆಲವೊಂದು ಸತಿ ನಾನು ತುಳಸಿ ಇಡೋದಿಲ್ಲ. ನಾರ್ಮಲಾಗಿ ಏನು ಹೂವು ಇರುತ್ತೆ ಅದನ್ನು ಕೂಡ ಇಡ್ತೀನಿ. ತುಳಸಿ ಸಿಕ್ಕಿದರೆ ನಾನು ತುಳಸಿ ಇಡ್ತೀನಿ. ಪರ್ಟಿಕ್ಯುಲರಾಗಿ ತುಳಸಿ ಬೇಕೇ ಬೇಕು ಅಂತ ಇದ್ದರೆ ನಾನು ತರಿಸ್ಬಿಟ್ಟು ನನ್ನ ಹಸ್ಬೆಂಡು ನನ್ನ ಮಗಳನ್ನ ಡ್ರಾಪ್ ಮಾಡೋಕೆ ಹೋಗ್ತಾರೆ, ಆವಾಗ ತೊಗೊಂಬರ್ತಾರೆ ಒಂದು ಏಯ್ಟ್ ತರ್ಟಿ ನೈನ್ ಆ ಟೈಮಲ್ಲಿ ನಾನು ತಂದು ಹಾಕಿ ಪೂಜೆ ಮಾಡ್ತೀನಿ. ಆ ಟೈಮಲ್ಲಿ ಆ ಟೈಮ್ ಆಗೋಗುತ್ತೆ ಪೂಜೆ ಮಾಡುವಾಗ. ನಾನು ತುಳಸಿ ಬೇಕು ಅಂದರೆ, ಇಲ್ಲಾಂದರೆ ನಾರ್ಮಲಾಗಿ ಮನೇಲಿ ಯಾವ್ದು ಹೂವು ಇರುತ್ತೆ ಅದ್ರಲ್ಲಿ ಪೂಜೆ ಮಾಡ್ತೀನಿ, ಆ ಥರ ಏನಿಲ್ಲ. ಮತ್ತು ದೇವರಿಗೆ ನಾನು ತುಪ್ಪದ ದೀಪನೇ ಹಚ್ಚೋದು ಗುರುವಾರದೊತ್ತು. ಮತ್ತು ಗುರುವಾರದೊತ್ತು ಅಂತಲ್ಲ, ನಾನು ತುಪ್ಪದ ದೀಪನ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಒಂದು ಬಾಕ್ಸಲ್ಲಿ. ನಾನು ಕರ್ಪೂರಗಿಂತ ನಾನು ತುಪ್ಪದ ಬತ್ತಿಯಲ್ಲೇ ನಾನು ಬೆಳಗೋದು ಜಾಸ್ತಿ, ಆಲ್ಮೋಸ್ಟ್ ಎಲ್ಲ ಎಲ್ಲ ದಿನವೂ ಅಷ್ಟೇ. ನಾರ್ಮಲ್ ಇವಾಗ ನಾನು ಕಳಸದ ಮುಂದೆ ಇಟ್ಟಿದ್ದೀನಲ್ಲ, ಆ ದೀಪಕ್ಕೆ ನಾರ್ಮಲ್ ದೀಪದ ಎಣ್ಣೆ ಹಚ್ಚಿ ಹಾಕ್ತೀನಿ. ಮತ್ತು ಲಕ್ಷ್ಮಿ ಮುಂದೆ ಇಟ್ಟಿರೋ ಕಾಮಾಕ್ಷಿ ದೀಪದಕ್ಕೂ ಕೂಡ ಎಣ್ಣೆ ಹಾಕ್ತೀನಿ. ಇಲ್ಲ ಅಂತಂದರೆ ಸಾ ಇದು ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆ ಇರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ತೀನಿ ಕೆಲವೊಂದು ಸತಿ. ಈ ಮಂಗಳವಾರ ಮತ್ತು ಶುಕ್ರವಾರ ಎಲ್ಲ ಅದನ್ನು ಯೂಸ್ ಮಾಡ್ತೀನಿ. ರಾಯರಿಗೆ ಮಾತ್ರ ತುಪ್ಪದ ಬತ್ತಿನೇ ಹಚ್ಚೋದು, ನಾನು ತುಪ್ಪದ ಬತ್ತಿ ಹಚ್ತೀನಿ. ಗುರುವಾರದೊತ್ತು ಮಾತ್ರ ಅದಕ್ಕೆ ತುಪ್ಪ ಎಕ್ಸ್ಟ್ರಾ ತುಪ್ಪ ಹಾಕಿಬಿಟ್ಟು ನಾನು ಹಚ್ತೀನಿ. ಯಾಕೆಂದರೆ ರಾಯರಿಗೆ ತುಪ್ಪ ಅಂದರೆ ತುಂಬ ಇಷ್ಟ, ಹಾಗಾಗಿ ತುಪ್ಪದ ಬತ್ತಿನೇ ಶ್ರೇಷ್ಠ, ಹಾಗಾಗಿ ಹಾಕ್ತೀನಿ. ಇಲ್ಲಾಂದರೆ ನಾನು ನೈವೇದ್ಯಕ್ಕೆ ಹಾಲು ಇಡ್ತೀನಿ, ಇಲ್ಲ ಅಂತಂದರೆ ಮನೇಲಿ ಫ್ರೂಟ್ಸ್ ಇದೆ ಫ್ರೂಟ್ಸ್ ಇಡ್ತೀನಿ. ಇಲ್ಲ ನನ್ನ ಕೈಯಲ್ಲಿ ಟೈಮ್ ಇತ್ತು ನಾನು ಮಾಡ್ಬೋದು ಏನಾದರೂ ಸ್ವೀಟು ಅಂದರೆ ಆ ಥರ ಪೊಂಗಲ್ಲು ಆ ಥರ ಏನೋ ಮಾಡಿಬಿಟ್ಟು ಇಡ್ತೀನಿ. ಇವಾಗ ನನಗೆ ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಟೈಮ್ ಇರಲಿಲ್ಲ, ನಾನು ದೇವಸ್ಥಾನಕ್ಕೆ ಹೋಗಬೇಕಾಗಿರೋದ್ರಿಂದ ಪೂಜೆ ಮಾಡಿಬಿಟ್ಟು ಹೋಗಬೇಕು ಅಂತ ಹೇಳಿ ಫ್ರೂಟ್ ಇತ್ತು, ಹಾಗಾಗಿ ದಾಳಿಂಬೆನೇ ನೈವೇದ್ಯಕ್ಕಿಟ್ಟು ದೀಪ ಹಚ್ಚಿ, ದೀಪ ಹಚ್ಚಿ ಆದಮೇಲೆ ನಾನು ಅಷ್ಟೋತ್ತರನೂ ಓದ್ತೀನಿ. ಅಂದರೆ ಆ ವಾರದಲ್ಲಿ ಯಾವ್ಯಾವ ದೇವರದ ಅಷ್ಟೋತ್ತರ ಓದಬಹುದು ಅದು ಅಷ್ಟೋತ್ತರ ಓದ್ತೀನಿ. ಅದು ಮುಗಿಸ್ಕೊಂಡು ಇವತ್ತು ಲೇಟೇ ಆಗೋಯಿತು, ಗುರುವಾರ ಆಗಿರೋದ್ರಿಂದ ಹೋಗೋಷ್ಟೊತ್ತಿಗೆ ನಾನು ಸಿಕ್ಸ್ ತರ್ಟಿ ಮನೆ ಬಿಟ್ಟಾಗ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಸರಿ, ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ಕಾಲಭೈರವೇಶ್ವರದ್ದು ಜಯಂತಿ ಅಂತೆ ಅವತ್ತು, ನನಗೂ ಗೊತ್ತಿರಲಿಲ್ಲ. ಅದು ತುಂಬ ನೀಟಾಗಿ ಡೆಕೋರೇಟ್ ಮಾಡಿದರು, ಅದನ್ನು ಸುಮ್ಮನೆ ಹಾಗೆ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಮತ್ತು ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಅವತ್ತು ನಾನು ಚಪಾತಿ ಮಾಡಿ palak chapati with mushroom curry ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಮಶ್ರೂಮು ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ತೋರಿಸೋಣ ಅಂತ. ಮಶ್ರೂಮ್ನ ಕ್ಲೀನ್ ಮಾಡಿಕೊಂಡು ಒಂದು ಕಂಪ್ಲೀಟ್ ಪ್ಯಾಕಷ್ಟು ಕ್ಲೀನ್ ಮಾಡಿ ತೆಗೆದಿಟ್ಕೊಂಡಿರೋದು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಮತ್ತು ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ನಾನು ರುಬ್ಬಿ ಅದಕ್ಕೆ ಹಾಕ್ತಿರೋದು. ಮತ್ತು ಇದು ಒಂದು ನಿಮಗೆ ಆನಿಯನ್ನ ಫ್ರೈ ಮಾಡಿಬಿಟ್ಟು ಅದನ್ನು ರುಬ್ಬಿರೋ ಅಂಥದ್ದು. ಮತ್ತು ಸ್ವಲ್ಪ ಅರಿಶಿನ, ಸ್ವಲ್ಪ ಕೊರಿಯಾಂಡರ್ ಪೌಡರು, ಸ್ವಲ್ಪ ಮಟನ್ ಮಸಾಲ ಪೌಡರ್ ಬರುತ್ತಲ್ಲ ಅದು, ಗರಂ ಮಸಾಲ, ಇದನ್ನು ಹಾಕ್ಕೊಂಡು ಮಟನ್ ಮಸಾಲಾನಾರು ಹಾಕ್ಬೋದು, ಚಿಕನ್ ಮಸಾಲಾನಾರು ಹಾಕ್ಕೋಬೋದು. ಅದನ್ನು ಹಾಕ್ಕೊಂಡು ಸ್ವಲ್ಪ ಮೊಸರು, ಸ್ವಲ್ಪ ಸಾಲ್ಟು ಇಷ್ಟನ್ನು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಕಲಸಿ ತೆಗೆದಿಟ್ಕೊಂಡಿದ್ದೀನಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಇಲ್ಲ ಟೆನ್ ಮಿನಿಟ್ಸ್ ಬಿಟ್ಟರು ಸಾಕು, ಇಲ್ಲ ಜಾಸ್ತಿ ಟೈಮ್ ಇದೆ ಅಂದರೆ ಜಾಸ್ತಿ ಕೂಡ ಬಿಡಬಹುದು, ಚೆನ್ನಾಗಿರುತ್ತೆ ಮ್ಯಾರಿನೇಟ್ ಆದರೆ. ಮತ್ತು ಒಂದು ಬಾಣಲಿಗೆ ಸ್ವಲ್ಪ ಆಯಿಲು ಮತ್ತು ತುಪ್ಪ ಇಲ್ಲ ಬೆಣ್ಣೆ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೊಬೋದು, ಇಲ್ಲ ಕಂಪ್ಲೀಟ್ ತುಪ್ಪನ ಯೂಸ್ ಮಾ ಕಂಪ್ಲೀಟ್ ಎಣ್ಣೆನ ಯೂಸ್ ಮಾಡ್ಕೋಬೋದು. ಅದಕ್ಕೆ ನಾನು ಈ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಕಪ್ಪು ಕಲ್ಲುವು ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಮ್ಯಾರಿನೇಟ್ ಮಾಡಿರೋ ಮತ್ತು ಸ್ವಲ್ಪ ಒಂದು ಸ್ಪೂನಷ್ಟು ಖಾರ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಮೆಣಸಿನ್ಕಾಯಿನೂ ಕೂಡ ರುಬ್ಬಿ ಹಾಕ್ಕೊಂಡಿರ್ತೀನಿ, ಖಾರ ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಅದು ಹಾಕ್ಕೊಂಡು ಇವಾಗ ಅದಕ್ಕೆ ನಾವು ಮಾಡಿರುವಂಥ ಮ್ಯಾರಿನೇಟ್ ಮಾಡಿರೋ ಅಂಥದ್ದನ್ನ ನಾನು ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಒಂದು ಟೂ ಟು ತ್ರೀ ಮಿನಿಟ್ಸ್ನ ಬೇಯಿಸ್ಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ನಾವು ಮತ್ತೆ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಫಿಫ್ಟೀನ್ ಮಿನಿಟ್ಸ್ ಬೇಯಿಸಬೇಕು ಅದನ್ನ. ಇವಾಗ ಅದು ಸಾಲ್ಟೆಲ್ಲ ಸ್ವಲ್ಪ ಕಡಿಮೆ ಇದೆ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೊಂಡೆ. ಅದಕ್ಕೆ ನೀವು ನೀರು ಹಾಕೋ ಅವಶ್ಯಕತೆ ಇಲ್ಲ, ಅದೇ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನೀರು ಹಾಕ್ತಲೇ ಮಾಡುವುದು ಬೇಗ ಮಾಡುವಂಥದ್ದು. ಈಗ ನಾನು ಪಾಲಕ್ ಚಪಾತಿಗೆ ಪಾಲಕ್ ಸೊಪ್ಪು ಸ್ವಲ್ಪ ಇತ್ತು ತಂದಿರೋದು, ಮತ್ತು ಸುಮ್ಮನೆ ವೇಸ್ಟ್ ಆಗುತ್ತೆ. ಅದ್ರ ಬದಲು ಚಪಾತಿಗೆ ಹಾಕ್ಕೊಂಡ್ರೆ ಚೆನ್ನಾಗೂ ಇರುತ್ತೆ, ಹೆಲ್ದಿ ಕೂಡ, ನಿಮಗೆ ಅದೇನು ಟೇಸ್ಟ್ ಕೂಡ ಬರೋದಿಲ್ಲ. ಇದು ನಾನು ಚಪಾತಿ ಹಿಟ್ಟು ತುಂಬ ತೊಗೊಂಡಿದ್ರಿಂದ ನನಗೆ ಪಾಲಕ್ ಸ್ವಲ್ಪ ಕಡಿಮೆ ಆಯಿತು, ಹಾಗಾಗಿ ಅದು ಕಲರ್ ಬರಲಿಲ್ಲ. ಸ್ವಲ್ಪ ಕ್ವಾಂಟಿಟಿ ಆಗುವಷ್ಟು ಚಪಾತಿ ಹಿಟ್ಟಿದ್ದಿದ್ರೆ ಇದು ಗ್ರೀನ್ ಕಲರ್ ಬಂದಿರೋದು. ಅದು ಇನ್ನೊಂದು ಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸ್ವಲ್ಪ ಲೈಟಾಗಿ ಗ್ರೀನ್ ಕಲರ್ ಬಂದಿದೆ ಅಷ್ಟೇ, ಇಲ್ಲಾಂದರೆ ಕಂಪ್ಲೀಟ್ ಡಾರ್ಕಾಗಿ ಬರೋದು. ಸೊಪ್ಪು ಕಡಿಮೆ ಇರೋದ್ರಿಂದ ನಾನು ಅಷ್ಟನ್ನೇ ಯೂಸ್ ಮಾಡಿಕೊಂಡೆ. ಅದನ್ನು ನೀರಲ್ಲಿ ಫಸ್ಟು ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಗ್ರೈಂಡ್ ಮಾಡಿ ಹಾಕ್ಕೊಂಡಿರುವಂಥದ್ದು. ಈಗ ಚಪಾತಿ ಕೂಡ ಹಿಟ್ಟು ರೆಡಿಯಾಗಿದೆ. ಈಗ ಇದು ನೋಡಿ ಆಲ್ಮೋಸ್ಟ್ ಎಲ್ಲ ನೀಟಾಗಿ ಎಣ್ಣೆ ಬಿಟ್ಕೊಂಡು, ನಮಗೆ ನೀರು ಬೇಡ, ಇನ್ ಕೇಸ್ ನಿಮಗೆ ನೀರು ಬೇಕು ಅಂದರೆ ಇನ್ನೂ ಸ್ವಲ್ಪ ನಮಗೆ ಇಷ್ಟು ಗಟ್ಟಿ ಬೇಡ ಅನ್ನೋರು ಇನ್ನೂ ಸ್ವಲ್ಪ ನೀರು ಬಿಸಿನೀರು ಹಾಕ್ಕೊಳ್ಳಿ, ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಈಗ ನಾನು ಚಪಾತಿ ಕೂಡ ಒಂದು ಸೈಡಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಚಪಾತಿನೂ ಕೂಡ ನೀಟಾಗಿ ನಾವು ಒಂದು ಸೈಡ್ಗೆ ಆಯಿಲ್ ಹಾಕ್ಕೊಂಡು ಎರಡು ಸೈಡು ಕೂಡ ಬೇಯಿಸ್ಕೊತಿರೋದು. ಇಷ್ಟೇ ಇವತ್ತಿಂದು. ತುಂಬ ಚೆನ್ನಾಗಿರುತ್ತೆ ಈ ಮಶ್ರೂಮ್ ಗ್ರೇವಿ, ಡಾಬಾ ಸ್ಟೈಲ್ ಥರ. ಒಂದ್ಸರಿ ಟ್ರೈ ಮಾಡಿ. ಎಲ್ಲ ಯಾರಿಗಾದ್ರು ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.